Amrutha Jnaana Vaahiniಗೆ ಸ್ವಾಗತ. ಸಿಂಹರಾಶಿ ಸಿಂಹ ಲಗ್ನದವರಿಗೆ ಯುಗಾದಿ ವರ್ಷ ಭವಿಷ್ಯದಲ್ಲಿ ಗುರುವಿನ ಚಲನೆ ಮೇ ಹದಿಮೂರರವರೆಗೂ ಹತ್ತನೇ ಮನೆಯಲ್ಲಿ ನಿಮಗೆ ಲೀಡರ್ಶಿಪ್ ಕ್ವಾಲಿಟೀಸ್ ಇರುವುದು, ಗೌರವ, ಆದರ, ಹೆಚ್ಚಾದ ಪ್ರೀತಿ ದೊರೆಯುವುದು. ಗುರುಗಳು ಹತ್ತನೇ ಮನೆಯಲ್ಲಿದ್ದಾಗ ವೃತ್ತಿ ಸ್ಥಳದಲ್ಲಿ ಪ್ರಮೋಷನ್, ರೆಕಗ್ನಿಷನ್ ದೊರೆಯುವುದು, ಕೆಲಸದ ಹುಡುಕಾಟದಲ್ಲಿ ಇರುವವರಿಗೆ ಕೆಲಸ ಸಿಗುವುದು. ಯಾವುದೇ ವೃತ್ತಿ ವ್ಯಾಪಾರವಾಗಿರಲಿ ಪ್ರದರ್ಶನ ಉತ್ತಮವಿರುತ್ತದೆ. ಒಳ್ಳೆ ಆದಾಯ, ವ್ಯಾಪಾರದಲ್ಲಿ ಲಾಭ, ಹಣದ ಉಳಿತಾಯ ಮಾಡುವಿರಿ, ಆಸ್ತಿ, ವಾಹನ ಖರೀದಿ ಮಾಡುವಿರಿ, ಶುಭ ಕಾರ್ಯಗಳು ಮಾಡುವ ಯೋಗವಿರುವುದು. ವಿದ್ಯಾರ್ಥಿಗಳು ಹೆಚ್ಚಿನ ಗಮನವಹಿಸಿ ಓದುವರು, ಸಹೋದ್ಯೋಗಿಗಳ ಸಹಕಾರ ದೊರೆಯುತ್ತದೆ. ನಿಮ್ಮ ನಿತ್ಯ ದಿನಚರಿ ಉತ್ತಮವಾಗಿಟ್ಟುಕೊಳ್ಳುವಿರಿ. ಪರಿಶ್ರಮ ಮಾಡುವುದರಿಂದ ನಿಮಗೆ ಹೆಚ್ಚಿನ ಲಾಭ ದೊರೆಯುವುದು. ಹದಿನಾಲ್ಕು ಮೇ ಗುರುಗಳು ನಿಮ್ಮ ಹನ್ನೊಂದನೇ ಮನೆಗೆ ಪ್ರವೇಶಿಸುವರು, ತುಂಬಾ ಉತ್ತಮವಿರುವುದು. ಗುರುಗಳು ಈ ಮನೆಯ ಕಾರಕರಾದ್ರಿಂದ ನೀವು ಯಾವ ವಿಷಯಗಳಿಗೆ ಪ್ರಯತ್ನಿಸುತ್ತಿದ್ದರೂ ಅವೆಲ್ಲ ನೆರವೇರುವುದು. ಆದಾಯದಲ್ಲಿ ಹೆಚ್ಚಳ, ನಿಮ್ಮ ನೆರೆಹೊರೆಯವರ ಸಹಯೋಗ, ಒಡಹುಟ್ಟಿದವರ ಬೆಂಬಲ, ನಿಮ್ಮ ಮೇಲಾಧಿಕಾರಿಗಳ ಸಹಕಾರ ದೊರೆಯುವುದು. ಒಳ್ಳೆ ಮಿತ್ರರ ಸಹಯೋಗ, ಇಂಟರ್ವ್ಯೂಗಳಲ್ಲಿ ಸಫಲತೆ, ನಿಮ್ಮ ಇಚ್ಛೆಗೆ ತಕ್ಕ ಜಾಗಕ್ಕೆ ಟ್ರಾನ್ಸ್ಫರ್ಗಳು ದೊರೆಯುವ ಸಾಧ್ಯತೆ ಇದೆ. ನಿಮ್ಮ ಮಾತು ಉತ್ತಮವಿರುವುದು. ಹೊಸ ಪ್ರಾಜೆಕ್ಟ್ಗಳನ್ನು ನಿಭಾಯಿಸುವಿರಿ. ವಿದ್ಯಾರ್ಥಿಗಳು ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಬರೆಯುತ್ತಿರುವವರಿಗೆ ಏಪ್ರಿಲ್ನಿಂದ ಜುಲೈವರೆಗೂ ಸಮಯ ಉತ್ತಮವಿದೆ. ವಿವಾಹ ಯೋಗವೂ ಕೂಡಿಬರುವುದು. ಸಂತಾನ ಅಪೇಕ್ಷೆಯಲ್ಲಿರುವವರಿಗೆ ಮತ್ತು ಐವಿಎಫ್ ಸರೋಗೆಸಿಗೆ ಪ್ರಯತ್ನಿಸುತ್ತಿದ್ದರೆ ಈ ಸಮಯ ಅನುಕೂಲಕರ. ಶನಿ ಇಪ್ಪತ್ತೊಂಬತ್ತು ಮಾರ್ಚ್ ನಂತರ ಅಷ್ಟಮಕ್ಕೆ ಬರುವರು. ಅಷ್ಟಮ ಶನಿ ಅಷ್ಟು ಒಳ್ಳೆಯದಲ್ಲ. ನಿರ್ಣಯ ತೆಗೆದುಕೊಳ್ಳುವಲ್ಲಿ ಸಮಸ್ಯೆಗಳು, ಕೆಟ್ಟ ಜನರ ಸಹವಾಸ. ಸುಗಮವಾಗಿ ನಡೆಯುತ್ತಿದ್ದ ನಿಮ್ಮ ವೃತ್ತಿಪರ ಕೆಲಸಗಳಲ್ಲಿ ಎನ್ಕ್ವೈರಿ ನಡೆಯಬಹುದು, ಅವಮಾನಗಳಾಗಬಹುದು. ಧನಹಾನಿ, ಮಾನಹಾನಿ, ಕಣ್ಣು, ಕಾಲಿನ ಮತ್ತು ಗುಪ್ತಾಂಗಗಳಲ್ಲಿ ಸಮಸ್ಯೆಗಳಾಗುವ ಸಾಧ್ಯತೆಯಿದೆ. ವೃತ್ತಿಯಲ್ಲಿ ಸಮಸ್ಯೆಗಳು ಕಾಣುವುದು. ನಿಮ್ಮ ಮಾತಿನಲ್ಲಿ ಕಟುತನ, ಹಣಕಾಸಿನ ವಿಷಯಗಳಲ್ಲೂ ಸಮಸ್ಯೆ. ಮಾಡುತ್ತಿರುವ ಕೆಲಸಗಳ ಮೇಲೆ ನಿಮ್ಮ ಹಿಡಿತ ಕಳೆದುಕೊಳ್ಳಬಹುದು. ಮಕ್ಕಳೊಂದಿಗೆ ಜಗಳಗಳಾಗುವ ಸಂಭವವಿದೆ. ಗರ್ಭಿಣಿ ಸ್ತ್ರೀಯರು ಈ ಸಮಯದಲ್ಲಿ ಬಹಳ ಎಚ್ಚರಿಕೆಯಿಂದ ಇರಬೇಕು. ನಿಮ್ಮ ಸಂಗಾತಿಯ ಪೋಷಕರೊಂದಿಗೆ ವಾದವಿವಾದಗಳಾಗಬಹುದು, ಸಂಗಾತಿಯೊಂದಿಗೆ ಜಗಳಗಳಾಗಬಹುದು. ಆರೋಗ್ಯದಲ್ಲಿ ಸಮಸ್ಯೆಗಳಾಗುವ ಸಾಧ್ಯತೆಯಿದೆ. ತಾಳ್ಮೆ ಸಂಯಮ ಕಳೆದುಕೊಂಡರೆ ಒಳ್ಳೆಯ ಮಿತ್ರರು ದೂರವಾಗಿ ದುಷ್ಟ ಮಿತ್ರರು ಹತ್ತಿರವಾಗಬಹುದು. ವಾಹನ ಚಲಿಸುವಾಗ ಎಚ್ಚರವಿರಲಿ. ಶನಿ ನಿಮ್ಮ ಕುಂಡಲಿಯಲ್ಲಿ ಅಶುಭ ಸ್ಥಿತಿಯಲ್ಲಿದ್ದರೆ ಸಮಸ್ಯೆಗಳ ತೀವ್ರತೆ ಹೆಚ್ಚಿರುವುದು. ಇಲ್ಲಿ ಯಾರನ್ನು ಹೆದರಿಸುವ ಉದ್ದೇಶದಿಂದ ತಿಳಿಸಿರುವ ಮಾಹಿತಿಯಲ್ಲ. ಈ ಘಟ್ಟಗಳನ್ನು ದಾಟಿ ಬಂದ ಸ್ವಂತ ಅನುಭವವೂ ಸೇರಿದೆ. ಪರಿಹಾರಕ್ಕೆ ಹನುಮಂತನ ಪೂಜೆ, ದುರ್ಗಾದೇವಿ, ಕಾಳಿ ಅಥವಾ ಕಾಲಭೈರವರ ಪೂಜೆ ಮಾಡಿ. ಮೂವತ್ತು ಮಾರ್ಚ್ರಿಂದ ಹದಿನೆಂಟು ಮೇವರೆಗೆ ಎಂಟನೇ ಮನೆಯಲ್ಲಿ ಶನಿಯ ಜೊತೆ ರಾಹು ಇರುವರು.
ಇದು ಸಮಸ್ಯೆ ಹಾಗೂ ಕೆಟ್ಟ ಹೆಸರನ್ನು ತರುವ ಸಮಯ. ಹಾಗಾಗಿ ಈ ಐವತ್ತು ದಿನಗಳು ಹೆಚ್ಚು ಎಚ್ಚರಿಕೆಯಿಂದ ಕಳೆಯಬೇಕಿದೆ. ಕೋಪ ಕಡಿಮೆ ಮಾಡಿಕೊಳ್ಳಿ, ವಿವಾದಗಳಿರುವ ಸ್ಥಳಗಳಿಂದ ದೂರವಿರಿ. ಯಾರಾದರೂ ಏನಾದರೂ ಅಂದರೆ ಮರು ಉತ್ತರ ನೀಡದೆ ಸುಮ್ಮನಿದ್ದು ಬಿಡಿ. ನಿಮ್ಮ ಆರೋಗ್ಯದ ವಿಷಯದಲ್ಲಿ ಹೆಚ್ಚು ಎಚ್ಚರಿಕೆ ವಹಿಸಬೇಕು. ಸ್ವಲ್ಪ ಸಮಸ್ಯೆ ಎನಿಸಿದರೂ ವೈದ್ಯರ ಬಳಿ ಹೋಗಿ ತಪಾಸಣೆ ಮಾಡಿಸಿಕೊಳ್ಳಿ. ಈ ಸಮಯದಲ್ಲಿ ಯಾವುದೇ ಮುಖ್ಯ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಡಿ. ಶೇರ್ ಮಾರ್ಕೆಟ್, ಜೂಜಾಟ, ಫಾಸ್ಟ್ ಮನಿಯಂತಹ ರಿಸ್ಕ್ ತೆಗೆದುಕೊಳ್ಳಬೇಡಿ. ಈ ವರ್ಷ ಗುರುಗಳ ಅನುಗ್ರಹವಿರುವುದರಿಂದ ಅಷ್ಟಮ ಶನಿಯ ಪ್ರಕೋಪ ತಕ್ಕಮಟ್ಟಿಗೆ ನಿಯಂತ್ರಣದಲ್ಲಿರುವುದು. ಮೇ ಹದಿನೆಂಟರವರೆಗೂ ರಾಹು ಎಂಟನೇ ಮನೆಯಲ್ಲಿ ಇರುವರು. ಇದು ಅಂತಹ ಒಳ್ಳೆಯದೇನಲ್ಲ. ಒಂದು ವೇಳೆ ನಿಮ್ಮ ದಶ ಉತ್ತಮವಾಗಿದ್ದರೆ ದಿಢೀರ್ ಲಾಭಗಳಾಗುವುದು. ಎಂಟನೇ ಮನೆಯ ರಾಹು ಕೂಡ ಅವಮಾನಗಳಿಗೆ ಈಡು ಮಾಡುವರು, ವಿವಾದಿಗಳಾಗಿ ಮಾಡುವರು. ಸಂಗಾತಿಯೊಂದಿಗೆ ಸಮಸ್ಯೆಗಳು, ಸಣ್ಣ ಪುಟ್ಟ ಆಕ್ಸಿಡೆಂಟ್ ಮತ್ತು ಸರ್ಜರಿಗಳಿರಬಹುದು. ನಿತ್ಯ ದುರ್ಗಾ ಪೂಜೆ ಮಾಡಿ. ರಾಹು ಏಳನೇ ಮನೆಗೆ ಪ್ರವೇಶ ಆದಾಯಕ್ಕೇನು ಕುತ್ತು ತರುವುದಿಲ್ಲ, ಆದರೆ ಸ್ವಾಭಿಮಾನಕ್ಕೆ ಧಕ್ಕೆ ತರುವರು. ಚರಿತ್ರೆ ಹಾಳಾಗಬಹುದು, ಸ್ಕ್ಯಾಂಡಲ್ಸ್ ಆಗುವುದು, ಗುಪ್ತವಾಗಿಟ್ಟಿದ್ದ ವಿಷಯಗಳು ಹೊರಬೀಳುವುದು. ಇದರಿಂದಾಗಿ ಸಂಗಾತಿಯೊಡನೆ ಸಮಸ್ಯೆಗಳಾಗಬಹುದು. ನಿಮ್ಮ ಸಂಗಾತಿಯೊಂದಿಗೆ ಮತ್ತು ನೀವು ವ್ಯಾಪಾರಿಗಳಾಗಿದ್ದರೆ ನಿಮ್ಮ ಬಿಸಿನೆಸ್ ಪಾರ್ಟ್ನರ್ನೊಂದಿಗೆ ಭಿನ್ನಾಭಿಪ್ರಾಯಗಳು ಬರಬಹುದು. ನೆರೆಹೊರೆಯವರೊಂದಿಗೆ ಮನಸ್ತಾಪ, ಜನಗಳಿಗೆ ನಿಮ್ಮ ಮೇಲಿನ ಭರವಸೆ ಕಮ್ಮಿಯಾಗುವುದು. ಇದಕ್ಕೆ ಇದರ ಪರಿಹಾರಕ್ಕೆ ಶಿವನ ಪೂಜೆ ಮಾಡಿ. ಕೇತು ಹದಿನೆಂಟು ಮೇವರೆಗೂ ಎರಡನೇ ಮನೆಯಲ್ಲಿ ನಿಮ್ಮ ಮಾತಿನಲ್ಲಿ ಕರ್ಕಶತೆ, ಜಗಳಗಂಟತನವಿರುವುದು. ಹಾಗಾಗಿ ಕುಟುಂಬದವರೊಂದಿಗೆ ವಿವಾದಗಳಾಗಬಹುದು. ಕಣ್ಣಿನ ಮತ್ತು ಹಲ್ಲಿನ ಸಮಸ್ಯೆಗಳು ಬರುವುದು, ಊಟ ರುಚಿಸುವುದಿಲ್ಲ. ಹಣಕಾಸಿನ ವಿಷಯದಲ್ಲಿ ಬೇಜವಾಬ್ದಾರಿತನ ಬರುವುದು, ಹಣಕಾಸಿನ ವಿಷಯದಲ್ಲಿ ಸಮಸ್ಯೆಗಳಾಗುವುದು. ಕೇತು ಲಗ್ನಕ್ಕೆ ಬಂದಾಗ ನಿಮ್ಮಲ್ಲಿ ವಿರಕ್ತಿ ಮನೋಭಾವ ಬರುವುದು, ಎಲ್ಲವನ್ನೂ ತ್ಯಜಿಸುವ ಮನಸ್ಸು, ಆಸಕ್ತಿ ಕಮ್ಮಿಯಾಗುವುದು, ಸಂತ ಮನೋಭಾವನೆ ಇರುವುದು. ನಿಮ್ಮ ವೈಯಕ್ತಿಕ ವಿಷಯದಲ್ಲಿ ನಿರಾಸಕ್ತಿ, ಭಾವನಾತ್ಮಕ ಹಾಗೂ ನಿಮ್ಮನ್ನು ಊಹಿಸಲಾಗದಂತೆ ಆಗುವಿರಿ. ಹೆಚ್ಚಿನ ಮೂಡ್ ಸ್ವಿಂಗ್ಸ್ ಇರುವುದು. ಈ ಸಮಯದಲ್ಲಿ ನೀವು ಗಣೇಶನನ್ನು ಹೆಚ್ಚಾಗಿ ಆರಾಧಿಸಿ, ಬೀದಿ ನಾಯಿಗಳಿಗೆ ಆಹಾರ ನೀಡಿ, ಬಡವರಿಗೆ ಕಂಬಳಿ ದಾನ ಮಾಡುವುದು ಉತ್ತಮ. ಒಟ್ಟಾರೆ ಈ ವರ್ಷ ಶನಿ, ರಾಹು ಮತ್ತು ಕೇತುವಿನ ಪರಿಹಾರ ತಪ್ಪದೇ ಮಾಡಿಕೊಳ್ಳಿ. ವೀಕ್ಷಿಸಿದ ತಮಗೆ ಧನ್ಯವಾದಗಳು. ನಿಮ್ಮ ಅಭಿಪ್ರಾಯ ಮತ್ತು ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮಾಹಿತಿ ಇಷ್ಟವಾಗಿದ್ದಲ್ಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಬೆಲ್ ಐಕಾನ್ ಪ್ರೆಸ್ ಮಾಡಿ.